ಅರ್ಜುನ ಕರ್ಣನಿಗಿಂತಲೂ ಬಲಿಷ್ಠ ಈ ಸಾತ್ಯಕಿ. ಯಾರೀ ಸಾತ್ಯಕಿ? ಮಹಾಭಾರತದಲ್ಲಿ ಸಾವಿರಾರು ಜನ ಯೋಧರಿದ್ದರು. ಪಾಂಡವರಿಗೆ ಮತ್ತು ಶ್ರೀಕೃಷ್ಣನಿಗೆ ಸಾತ್ಯಕಿ ಎಂದರೆ ತುಂಬಾನೇ ಪ್ರಿಯ. ಸಾತ್ಯಕಿ ಪಾಂಡವರಿಗಾಗಿ ತನ್ನ ಪ್ರಾಣವನ್ನು ನೀಡಲು ಒಂದು ಕ್ಷಣ ಕೂಡ ಯೋಚಿಸಿದವನಲ್ಲ. ಮಹಾಭಾರತದಲ್ಲಿ ಕಾಣಿಸಿಕೊಂಡ ಈ ಮಹಾನ್ ಯೋಧ ಸಾತ್ಯಕಿ ಯಾರು? ಸಾತ್ಯಕಿ ಎಷ್ಟು ಬಲಿಷ್ಠನಾಗಿದ್ದ? ಮಹಾಭಾರತ ಯುದ್ಧದಲ್ಲಿ ಸಾವಿರಾರು ಜನ ಮಹಾನ್ ಯೋಧರು ಪಾಲ್ಗೊಂಡಿದ್ದರು. ಅಂತಹ ಮಹಾನ್ ಯೋಧರಲ್ಲಿ ಅರ್ಜುನ ಮತ್ತು ಕರ್ಣನು ಪ್ರಮುಖರು ಎಂಬುದನ್ನು ನಾವು ಅನೇಕ ಬಾರಿ ಕೇಳಿರುತ್ತೇವೆ ಅಥವಾ ಓದಿರುತ್ತೇವೆ. ಆದರೆ ಕರ್ಣನನ್ನೇ ಸೋಲಿಸಿದಂತಹ ಒನ್ನೊಬ್ಬ ಮಹಾನ್ ಯೋಧ ಕೂಡ ಮಹಾಭಾರತದಲ್ಲಿ ಇದ್ದನೆಂಬುದು ನಿಮಗೆ ತಿಳಿದಿದೆ. ಈತ ಅನೇಕ ಬಾರಿ ಕರ್ಣನನ್ನು ಸೋಲಿಸಿದ್ದನು. ಕರ್ಣನೇ ಈ ಯೋಧನನ್ನು ನೋಡು ಹಿಂದಕ್ಕೆ ಹೋಗಿರುವ ಘಟನೆ ಸಾಕಷ್ಟು ಬಾರಿ ನಡೆದು ಹೋಗಿದೆ. ಆ ಯೋಧನ ಕುರಿತು ಈ ಲೇಖನದಲ್ಲಿ ತಿಳಿದುಕೊಳ್ಳೋಣ. ಯಾರೀ ಸಾತ್ಯಕಿ? ಅರ್ಜುನ ಮತ್ತು ಕರ್ಣರಷ್ಟೇ ಸಾಮರ್ಥ್ಯವನ್ನು ಹೊಂದಿರುವ ಮಹಾನ್ ಯೋಧನೇ ಸಾತ್ಯಕಿ. ಈತನು ಅರ್ಜುನನ ಆಪ್ತ ಮಿತ್ರನಾಗಿದ್ದನು. ಸಾತ್ಯಕಿಯನ್ನು ಎರಡನೇ ಅರ್ಜುನ ಎಂದು ಕರೆಯಲಾಗುತ್ತಿತ್ತು. ಸಾತ್ಯಕಿಯು ಕೂಡ ಮಹಾನ್ ಬಿಲ್ಲುಗಾರನಾಗಿದ್ದ. ಆತನ ಬಿಲ್ಲುಗಾರಿಕೆಯನ್ನು ಮೀರಿಸುವಷ್ಟು ಸಾಮರ್ಥ್ಯವಾಗಲಿ ಕಲೆಯಾಗಲಿ ಅರ್ಜುನನಿಗೂ ಕರ್ಣನಿಗೂ ಇರಲಿಲ್ಲ. ಸಾತ್ಯಕಿಯು ವೃಷ್ಟಿ ಕುಲದವನಾಗಿದ್ದು ಯಾದವರ ಸೇನಾನಿಯಾಗಿದ್ದನು ಎಂದು ಹೇಳಲಾಗುತ್ತದೆ. ಈತ ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡವರ ಪರವಾಗಿ ಯುದ್ಧವನ್ನು ಮಾಡಿದವನಾಗಿದ್ದನು. ಸಾತ್ಯಕಿಗೆ ಕರ್ಣನನ್ನು ಕೊಲ್ಲುವ ಅವಕಾಶ ಸಿಕ್ಕರೂ ಯಾಕೆ ಕೊಲ್ಲುತ್ತಿರಲಿಲ್ಲ? ಮಹಾಭಾರತ ಯುದ್ಧದಲ್ಲಿ ಸಾತ್ಯಕಿಯು ಕರ್ಣನನ್ನು ಹಲವಾರು ಬಾರಿ ಸೋಲಿಸಿದ್ದನು. ಪ್ರತಿ ಬಾರಿ ಅವನು ಕರ್ಣನನ್ನು ಎದುರು ಹಾಕಿಕೊಂಡಾಗ ಅವನನ್ನು ಕೊಲ್ಲದೆ ಬಿಟ್ಟು ಕಳುಹಿಸುತ್ತಿದ್ದನು. ಸಾತ್ಯಕಿ ಕರ್ಣನನ್ನು ಕೊಲ್ಲದೆ ಕೇವಲ ಅವನ ವಿರುದ್ಧ ಹೋರಾಡಿ ಸುಮ್ಮನೆ ಬಿಟ್ಟು ಹೋಗಿರುವುದಕ್ಕೆ ಒಂದು ಮುಖ್ಯ ಕಾರಣವಿದೆ. ಯಾಕೆಂದರೆ ಸಾತ್ಯಕಿಯ ಆಪ್ತನಾದ ಅರ್ಜುನನು ಕರ್ಣನನ್ನು ತಾನೇ ಕೊಲ್ಲಬೇಕೆಂದು ಪಣತೊಟ್ಟಿದ್ದನು ಹಾಗೂ ಕರ್ಣನನ್ನು ಕೊಲ್ಲುವ ಪ್ರತಿಜ್ಞೆಯನ್ನು ತೆಗೆದುಕೊಂಡಿದ್ದನು. ಈ ಕಾರಣಕ್ಕಾಗಿ ಸಾತ್ಯಕಿ ಅರ್ಜುನನಿಗಾಗಿ ಕರ್ಣನನ್ನು ಬಿಡುತ್ತಿದ್ದ. ಸಾತ್ಯಕಿಯ ಯುದ್ಧ ಕಲೆ. ಕರ್ಣನನ್ನು ಹೊರತುಪಡಿಸಿ ಸಾತ್ಯಕಿ ಅನೇಕ ಯೋಧರನ್ನು ಸದೆಬಡಿದಿದ್ದನು. ಸಾತ್ಯಕಿಯು ಕೃತವರ್ಮ, ದುಶ್ಯಾಸನ ಮತ್ತು ಕೌರವರಿಗೆ ಸಹಾಯ ಮಾಡುತ್ತಿದ್ದ ಪರ್ವತ ಯೋಧರ ಸೇನೆಯನ್ನು ಸೋಲಿಸುವ ಮೂಲಕ ಪಾಂಡವರಿಗೆ ಯುದ್ಧದಲ್ಲಿ ಸಹಾಯವನ್ನು ಮಾಡುತ್ತಿದ್ದನು. ಮಹಾಭಾರತ ಯುದ್ಧದ ಸಮಯದಲ್ಲಿ ಕೌರವರ ಪರವಾಗಿ ಹೋರಾಡುತ್ತಿದ್ದ ಪರ್ವತ ಯೋಧರು ಪಾಂಡವರ ಮೇಲೆ ಮತ್ತು ಅವರ ಶಿಬಿರಗಳ ಮೇಲೆ ಕಲ್ಲುಗಳಿಂದ ದಾಳಿ ಮಾಡುತ್ತಿದ್ದರು. ಕಲ್ಲುಗಳ ಮಳೆಯನ್ನೇ ಸುರಿಸಿದ್ದರು. ಆಗ ಸಾತ್ಯಕಿಯು ಕೇವಲ ತನ್ನ ಬಾಣಗಳಿಂದಲೇ ಎಲ್ಲಾ ಕಲ್ಲುಗಳನ್ನು ಚೂರುಚೂರಾಗಿಸುತ್ತಿದ್ದನು. ಪರ್ವತ ಯೋಧರು ಕಲ್ಲುಗಳ ಮಳೆಯನ್ನು ಸರಿಸಿದಾಗ ಸಾತ್ಯಕಿಯೊಬ್ಬನೇ ಬಾಣಗಳ ಮಳೆಯನ್ನು ಸುರಿಸುವ ಮೂಲಕ ಕಲ್ಲುಗಳಿಂದ ಪಾಂಡವ ಸೇನೆಯನ್ನು ರಕ್ಷಿಸುತ್ತಿದ್ದನು. ಈ ಕಾರಣಕ್ಕಾಗಿ ಸಾತ್ಯಕಿ ಪಾಂಡವರಿಗೆ ಅತ್ಯಂತ ಪ್ರಿಯ.
ಸಾತ್ಯಕಿಯು ಶ್ರೀಕೃಷ್ಣ ಮತ್ತು ಅರ್ಜುನನ ನೆಚ್ಚಿನ ಹಾಗೂ ಪ್ರಿಯ ಯೋಧನಾಗಿದ್ದನು. ಯಾಕೆಂದರೆ ಅವನು ಕೌರವರ ಸೇನೆಯಲ್ಲಿದ್ದ ಮಹಾನ್ ಯೋಧರನ್ನು ಸೋಲಿಸಿದ್ದನು. ಮಹಾಭಾರತ ಯುದ್ಧದಲ್ಲಿ ಕೌರವರ ಪರವಾಗಿ ಹೋರಾಡುತ್ತಿದ್ದ ಭೂರಿಶ್ರವನನ್ನು ಕೊಂದವನು ಸಾತ್ಯಕಿ. ಭೂರಿಶ್ರವನನ್ನು ಮಾತ್ರವಲ್ಲ, ಆತನ ತಂದೆ ಸೋಮದತ್ತನನ್ನು ಕೊಂದವನು ಕೂಡ ಸಾತ್ಯಕಿಯೇ ಎಂದು ಹೇಳಲಾಗುತ್ತದೆ. ಮಹಾಭಾರತದಲ್ಲಿ ಸಾತ್ಯಕಿ ಪಾಂಡವ ಸೇನೆಯ ಪರವಾಗಿ ಹೋರಾಡಿದವನು. ಅನೇಕ ಕೌರವ ಯೋಧರನ್ನು ಕೊಲ್ಲುವ ಮೂಲಕ, ಅವರಿಂದ ಪಾಂಡವರನ್ನು ರಕ್ಷಿಸುವ ಮೂಲಕ ಅವನು ಪಾಂಡವರಿಗೆ ಅತ್ಯಂತ ಹತ್ತಿರದವನಾಗಿದ್ದನು. ಇವನ ಬಗ್ಗೆ ತಿಳಿದಿರುವವರು ತುಂಬಾನೇ ಕಡಿಮೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.